ಇವತ್ತು ದೊಡ್ಡಬಳ್ಳಾಪುರ ತಾಲೂಕು ತ್ರೈಮಾಸಿಕ ಪ್ರಗತಿ ಪರಿಶೀಲನೆ ಸಭೆ ಅಂದರೆ KDP meeting ಇವತ್ತು ನಡೀತು. ಶಾಸಕ ಧೀರಾಜ್ ಮುನ್ರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಪಂಚಾಯತಿ EO, ನಗರಸಭಾ ಆಯುಕ್ತರು, ತಹಸೀಲ್ದಾರ್ ಅವರು ಮತ್ತು ತಾಲೂಕಾ ಪಂಚಾಯತಿ ಆಡಳಿತ ಅಧಿಕಾರಿಯವರು ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮುಖ್ಯವಾಗಿ ಮೊದಲನೇ ಸಭೆ ಆರಂಭಗೊಂಡ ಮೊದಲೇ ಈ ಜಲ್ ಜೀವನ್ ಮಿಷನ್ ವಿಚಾರ ಪ್ರಸ್ತಾಪ ಮಾಡಿದರು ಶಾಸಕರು. ಈ ಜಲ್ ಜೀವನ್ ಮಿಷನ್ ಯೋಜನೆಯಿಂದ ಹಳ್ಳಿಗಳ ಕಡೆ ಕುಡಿಯುವ ನೀರಿಗೆ ಫಿಲ್ಟರ್ ವಾಟರ್ ಹಾಕಿದ್ದಾರೆ. ಸುಮಾರು ವರ್ಷಗಳಿಂದ ಫಿಲ್ಟರ್ ವಾಟರ್ ಹಾಕಿರ್ತಕ್ಕಂಥ ಪಾಯಿಂಟ್ಗಳು ದುರಸ್ತಿ ಆಗವೆ. ದುರಸ್ತಿ ಆದ ನಂತರ ಅವನ್ನು ರಿಪೇರ್ ಮಾಡಿಸೋಕ್ಕೆ ಯಾರೂ ಸಂಬಂಧಪಟ್ಟ ಗುತ್ತಿಗೆದಾರರು ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಗುತ್ತಿಗೆದಾರರು ಯಾರು ಅಂತ ಕೂಡ ಕೆಲವರು ಗೊತ್ತಿಲ್ಲ. ಆದರೆ ಈ ಜಲ್ ಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ ತುಂಬ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಶಾಸಕರು. ಇಂದಿನ ಅವಧಿಯಲ್ಲಿ ಏನು ನಡೆಯುತ್ತೋ ನನಗೆ ಗೊತ್ತಿಲ್ಲ, ಏನು ನಡೆದಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಈಗ ಜಲ್ ಜೀವನ್ ಮಿಷನ್ನಲ್ಲಿ ದುರಸ್ತಿಗೊಂಡಿರ್ತಕ್ಕಂಥ ಎಲ್ಲ ವಾಟರ್ ಫಿಲ್ಟರ್ಗಳನ್ನು ಕುಡಿಯುವ ನೀರು ಯೋಜನೆ ಅಡಿಯಲ್ಲಿ ಇವನ್ ತಕ್ಷಣ ರಿಪೇರ್ ಮಾಡಿಸಬೇಕು ಅಂತ ಶಾಸಕರು ಅಧಿಕಾರಿಗಳನ್ನು ಒತ್ತಾಯ ಮಾಡಿದರು. ಎರಡನೇದಾಗಿ ಈ PWD ಇಲಾಖೆ ವ್ಯಾಪ್ತಿಯಲ್ಲಿ ನಡೀತಾ ಇರತಕ್ಕಂಥ ಕಾಮಗಾರಿಗಳನ್ನು ಕೂಡ ಪರಿಶೀಲನೆ ಮಾಡಿದರು. ಮೂರನೇದಾಗಿ KEB ಬೆಸ್ಕಾಂಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡ ಕೆಲವು ಪ್ರಶ್ನೆಗಳಾಕಿ ಸಮಾಧಾನ ಪಡೆದರು. KEBನವ್ರದ್ದು ಮತ್ತು ಲೋಕೋಪಯೋಗಿ ಇಲಾಖೆ PWD ಅದು ಏನೋ ಸ್ವಲ್ಪ ಇದರಾಗಿ ಕರೆಕ್ಟಾಗಿ ಉತ್ತರ ಹೇಳಿದರು. ಈ ಜಲ್ ಜೀವನ್ ಮಿಷನ್ ಯೋಜನೆ ಮಾತ್ರ ಸರಿಯಾದ ಉತ್ತರ ಬರಲೇ ಇಲ್ಲ. ಕುಡಿಯುವ ನೀರು ಸಮಸ್ಯೆ ತಾಲೂಕು ಮಟ್ಟದಲ್ಲಿ ಎಲ್ಲ ಕಡೆ ಸಮಸ್ಯೆ ಇರೋದರಿಂದ ಶಾಸಕರು ಅದರ ಬಗ್ಗೆ ವಿಶೇಷವಾಗಿ ಗಮನ ಹರಿಸಿ ಕುಡಿಯುವ ನೀರು ಯೋಜನೆ ಬಗ್ಗೆ ತುಂಬ ಪ್ರಶ್ನೆಗಳು ಹಾಕಿ ಅಸಮಾಧಾನ ಪಡೆದರು. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸರ್, ಈ ಬೋರ್ವೆಲ್ ಡ್ರಿಲ್ಲಲ್ಲಿ 212 ಸೋರ್ಸ್ ಇದೆ ಸರ್. 230 ಮಾಡ್ಬೇಕು ಸರ್. ಅದರಲ್ಲಿ ಈಗ ಆಗಿರೋದು 85 ಇದೆ ಸರ್. ಟೋಟಲ್ 85 ಆಗಿದೆ ಸರ್, ಕಂಪ್ಲೀಟೆಡ್ ಆಗಿ. ಸರ್, ಈ ಮಿಕ್ಕಿದ್ದು ಈ ಪ್ರೋಗ್ರೆಸ್ ಇದು ಟೆಂಡರ್ ಇದರಲ್ಲಿದೆ ಸರ್, ಆಗಿದೆ ಏಜೆಂಟ್ಗೆ. ಅದನ್ನು ವರ್ಕ್ ಆರ್ಡರ್ ಕೊಟ್ಟಿಲ್ಲ ಸರ್. ವರ್ಕ್ ಆರ್ಡರ್ ಕೊಟ್ಟಿದ ತಕ್ಷಣ ನಾವು ಇನ್ನು 237 ಬ್ಯಾಲೆನ್ಸ್ ಇದೆಯೋ ಅದರಲ್ಲಿ 100ಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ ಸರ್. ಈಗ ಅದು ಬಂದಿದ ತಕ್ಷಣ ಅದನ್ನ ಬೋರ್ವೆಲ್ಸ್ ಹಾಕಿ ಇದು ಮಾಡ್ತೀರಿ ಸರ್.
ಈಗ ಇದನ್ನ ಕೇಳಿ ಕೇಳಿ ಸಾಕಾಗಿದೆ ಸರ್. ಈಗ CPO ತಾವು ಇದ್ದೀರಾ, ಜಿಲ್ಲಾ ಮಟ್ಟದ ಅಧಿಕಾರಿ, ಇನ್ಚಾರ್ಜ್ ತಾವೇ ಇದ್ದೀರಾ.
JJM ಅಂತೂ ಅಟರ್ ಫೇಲಿಯರ್. ನಾನು ಫ್ರಮ್ ಪಬ್ಲಿಕ್ ಪರ್ಸ್ಪೆಕ್ಟಿವ್ ಒಂದು ಸಾರ್ವಜನಿಕರ ದುಡ್ಡು ಸರಿಯಾಗಿ ಉಪಯೋಗ ಆಗಬೇಕು. ದೊಡ್ಡ ಯೋಜನೆ 280 ಕೋಟಿ ಪ್ರತಿ ಮನೆಗೂ ನೀರು ಕೊಡುವಂತ ಯೋಜನೆ ಎಲ್ಲ ಒಳ್ಳೇದು. ಇವರು ಇನ್ನೇನು ರಿಟೈರ್ ಆಗ್ತಾರೆ ಅನ್ಸುತ್ತೆ, ಇನ್ನೊಂದು ತಿಂಗಳ 2 ತಿಂಗಳ ಕೆಲಸ ಆಗ್ತಿದ್ರೆ ನಾವು ಜನವರಿಗೆ ನಿಮ್ಗೆ ಗೊತ್ತಿರೋಂಗೆ ಡಿಸೆಂಬರ್ ಟರ್ಮ್ ಮುಗಿಯುತ್ತೆ, ಬಾಡಿ ಟರ್ಮ್ ಮುಗಿಯುತ್ತೆ. ಬಾಡಿ ಶುರುವಾದಾಗ್ಲಿಂದ JJM work ನಡೀತಾ ಇರೋ. ನಾನು ಶಾಸಕನಾದ್ಮೇಲೆ ನಾನಂತೂ ಒಂದು ಪೂಜೆನೂ ಮಾಡಿಲ್ಲ, not a single work ನಾನು ಪೂಜೆ ಮಾಡಿರೋದು. ನನ್ನ ಶಾಸಕನಾಗ ಆಲ್ರೆಡಿ 25 ತಿಂಗಳು ತುಂಬಿತು, 26ನೇ ತಿಂಗಳಲ್ಲಿ ಬಿದ್ದಿದೆ. ಈಗ ನಮ್ಗೆ ಸೊಲ್ಯೂಷನ್ ಏನು, ಎಂಡ್ ಪಾಯಿಂಟ್ ಏನು? ನಾನು ಆಕ್ಚುಲಿ ಕಾಂಟ್ರಾಕ್ಟರ್ ಮಾತಾಡ್ಲೇಬಾರ್ದು. ಹಂಗೂ ಇವ್ರ ಜೊತೆನೆ ಇವ್ರ ಅವತ್ತು ಇರ್ಲಿಲ್ಲ. ಎಲ್ಲಾ ಕಾಂಟ್ರಾಕ್ಟರ್ ಕರೆದು ನಿಮ್ಗೆ ಏನು ಡಿಲೇಸು ನಾವು ಬಿಟ್ಬಿಡ್ತೀವಿ, ಯಾವ್ದಕ್ಕೂ ನಾವೇನು ಲೆಟರ್ಗಳು ಕೊಡಲ್ಲ, ಆನ್ ಪ್ರಯಾರಿಟಿ ನನ್ನ ತಾಲೂಕು ವರ್ಕ್ ಕಂಪ್ಲೀಟ್ ಮಾಡಿ ನೀವು ಆಚೆ ಹೋಗಿ ಅಂತ ಹೇಳಿದ್ವಿ. ಆದ್ರೂ ಯಾವುದೇ ರೀತಿಯಾದಂತ ಪ್ರೋಗ್ರೆಸ್ ಇಲ್ಲ. ಅವತ್ತು ಕೊಟ್ಟಿರುವಂತ ಡೇಟ್ ಮುಗ್ದಿಲ್ಲ. ಎಡಿ ಶಿವರಾಜ್ ಇದಾರಾ? ಇಲ್ವಾ ಅವರು?
ಸರ್, ನಮ್ಮಿಬ್ಬರು ಎರಡೇ ಮೀಟಿಂಗ್ ಇದೆ
ಅವ್ರ ಡೇಟ್ ಏನ್ರಿ ಕೊಟ್ಟಿದ್ದು? ಎಷ್ಟಲ್ಲಿ ಮುಗಿಸ್ಬೇಕು ಅಂತ?
ಸರ್.
ಹಾ
ಮ್ಯಾಟ್
ನಿನ್ನೆ ರಿವ್ಯೂ ಮಾಡಬೇಕು ಮೇಡಮ್, ಎಲ್ಲ ಕಾಂಟ್ರಾಕ್ಟರ್ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಕಂಪ್ಲೀಟ್ ಮಾಡಿ ಅಂದರು.
ಸರ್, ತಾವು ಹೇಳಿದ್ಮೇಲೆ ಎಲ್ಲ ಕಾಂಟ್ರಾಕ್ಟ್ ಬಂದಿದ್ದಾರೆ, ಎಲ್ಲ ಮಾಡ್ತಾರೆ.
ಇಲ್ಲ ಮೇಡಮ್, ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು
ಸರ್, ಬ್ಲ್ಯಾಕ್ ಲಿಸ್ಟ್ ಮಾಡೋದಿರ್ಲಿ, ಅರ್ಧಂಬರ್ಧ ರೋಡ್ಗಳು ಅದ್ರ ರೋಡ್ ಅಟ್ಲೀಸ್ಟ್ ಮುಚ್ಚದೆ ರೀಫಿಲ್ಲಿಂಗ್ ಮಾಡದೆ
ಅದು ಇದೆ ಸರ್, ಅದಿದೆ ಆಲ್ರೆಡಿ.
ಸರ್, ಸಾವು ನೋವು ಯಾರು ಸರ್ ಕಾರಣ? ಈಗ JJM separate meeting ಮಾಡ್ಕೊಳ್ಳೋಣ. JJM ಇಲ್ಲಿ ಮಾತಾಡಿ ಮಾತಾಡಿ ಸಾಕಾಗಿದೆ. ವಾಟರ್ ಫಿಲ್ಟರ್ಸ್ ನಾನು ಕೇಳಿ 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 ಸಾಕಾಗಿದೆ ಸಿಪಿಒ ಸರ್. ಈ ಮೀಟಿಂಗ್ ಆದ್ಮೇಲೆ ನನಗೆ ರೆಸಲ್ಯೂಷನ್ ಮಾಡಿ ಅಟ್ಲೀಸ್ಟ್ ಕಳಿಸಿ. Water supply maintenance separate tender taluk panchayat grant ಅಲ್ಲಿ ಕರೆಯಕ್ ಬರುತ್ತಾ ಇಲ್ವಾ
ಸರ್? ಹ್ಯಾಂಡ್ ಓವರ್ ಆಗಬೇಕು ಸರ್. ಮೊನ್ನೆ ನಿಮ್ಮಲ್ಲಿ ದಿಶಾ ಮೀಟಿಂಗ್ ಆದ್ಮೇಲೆ ಚರ್ಚೆ ಆಯಿತು ಸರ್.
ಸರ್? ಇನ್ ಎಷ್ಟು ಹ್ಯಾಂಡ್ ಓವರ್ ನಾನು ಕೇಳ್ಕೊಳ್ಳಿ ಸರ್.
ಕೂತ್ ಮಾಡ್ತಾರೆ ಸರ್, ಕೊಡಬೇಕು ಸರ್, ಕೊಡ್ತಾರೆ
ಇನ್ ಎಷ್ಟ್ ಸತಿ 2 ವರ್ಷ ಆಯ್ತು ಸರ್. ನಾನು ಇನ್ನೇನು ಮಾಡೋದ್ ಬೇಡ ನನ್ನ ಟರ್ಮಲ್ಲಿ. ಶುದ್ಧ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರಿನ ಘಟಕವಾಗಿ ಶುದ್ಧವಾಗಿ ಇಟ್ಕೊಳ್ಳಿ ಅಂತ ಹೇಳಿದೀನಿ
ಸರ್.
ಸರ್.
ನಿಮ್ಮದು ಟೈಮ್ ಮುಗಿದೋಗಿದೆ ಸರ್.
ಹ್ಯಾಂಡ್ ಓವರ್ ಆಗಿದೆ, ಹ್ಯಾಂಡ್ ಓವರ್ ಆಗಿದೆ.
ಎಲ್ಲ ಮಾಡಿ
ಎಲ್ಲ ಆಗಿದೆ ಸರ್. ಎಲ್ಲ ತಗೊಳಕ್ಕೆ ಏನ್ ಸರ್ ಇವ್ರ ಪ್ರಾಬ್ಲಮ್? ಬಿಲ್ಗಳು ಕ್ಲಿಯರ್ ಇರೋದು ಮಾಡಿ ಕ್ಲಿಯರ್ ಮಾಡ್ಕೊಂಡು ಕೊಡ್ಬೇಕು ಸರ್ ಅವರು. ಪ್ರತಿ ಮೀಟಿಂಗು ಕೇಳ್ತೀನಿ ಸರ್. 2 ವರ್ಷ ಆಗಿದೆ, 2 ವರ್ಷದಿಂದ ಒಂದೇ ಹೇಳ್ತಾ ಇರೋದು ನಾನು. ಇನ್ನೇನ್ ಬೇಡ ರೀ, ನೀವು ಹೊಸದೇನು ಕೊಡ್ಬೇಡ್ರಿ, ಇರೋ ವಾಟರ್ ಫಿಲ್ಟರ್ ಸರಿ ಮಾಡ್ರಿ ಅಂದ್ರೆ ನಾನು ವಾಟರ್ ಫಿಲ್ಟರ್ ನೀರೇ ಕುಡಿಯೋದು.
ಇದು ಒಂದು 12 ಕಡೆ ಸರ್ ಅನಧಿಕೃತವಾಗಿ ತಗೊಂಡಿದ್ದೀವಿ. ರಿಪೇರಿ ಮಾಡಿ ಅಂತ ಪಂಚಾಯತಿಯಲ್ಲಿ ಕೀ ಕಿತ್ಕೊಂಡು ಅವರೇ ರೆಡಿ ಮಾಡ್ಕೊಂಡು ಇದು ಮಾಡ್ತಾರೆ.
ಸರ್, ಈಗ ನನಗೆ ಈ ಮೀಟಿಂಗ್ ಅಲ್ಲಿ ಅಟ್ಲೀಸ್ಟ್ ಸೀರಿಯಸ್ ಆಗಿ ಶಿವು ಇದೊಂದು ರೆಸಲ್ಯೂಷನ್ ಆಗ್ಲೇಬೇಕು. ನನಗೆ ನೀವ್ ಏನ್ ಮಾಡ್ತೀರೋ ಹೆಂಗ್ ಮಾಡ್ತೀರೋ ಗೊತ್ತಿಲ್ಲ ಸರ್. ವಾಟರ್ ಫಿಲ್ಟರ್ಸ್ಗೆ ಸೆಪರೇಟ್ ಟೆಂಡರ್ ಕರಿಬೇಕು ಸರ್. ಈ ಸತಿ ತಾಲೂಕ್ ಪಂಚಾಯತಿ ಗ್ರಾಂಟ್ ಅಲ್ಲೇ ಕರ್ಕೊಳ್ಳಿ. ವೆಂಡರ್ ಹೆಂಗಿರ್ಬೇಕು, ಅವನ ಹತ್ರ ಒಂದು ಮಾರುತಿ ಓಮ್ನಿ ಇರ್ಬೇಕು, ಒಂದು ಟಾಟಾ ಏಸ್ ಇರ್ಬೇಕು. Has to have a spare workshop in Doddaballapur. ಒಬ್ಬರು ಕೊಡ್ತೀರಾ, ಇಬ್ಬರು ಕೊಡ್ತೀರಾ, ನಿಮಗ್ ಬಿಟ್ರು ಅಂತಂದು ಎರಡೆರಡು ಹೋಗ್ಲಿ ಒಂದೊಂದು ಮಾಡ್ಕೊಂತೀರಾ. 100 ಫಿಲ್ಟರ್ಸ್ ಒಬ್ರಿಗೆ ಮಾಡ್ತೀರಾ ಅಂತ ಇರುವಂತ 240 filter it should come over taluk panchayat maintenance. ಒಬ್ರು ಕೊಡ್ತೀರಾ, ಇಬ್ಬರು ಕೊಡ್ತೀರಾ, ಮೂವರು ಕೊಡ್ತೀರಾ, ನಿಮಗ್ ಬಿಟ್ರು ಅನ್ನೋದು. ನೀವ್ ಹೆಂಗ್ ಮಾಡ್ತೀರಾ, ಒಂದ್ ಟೆಂಡರ್ ಫ್ಲೋಟ್ ಆಗ್ಲೇಬೇಕು sir.
Sir, one time repair cost ಕೇಳಿದೆ ಸರ್ ನಾನು. ಸೇವ್ ಮೇಡಮ್ ಅಲ್ಲಿ ಮೀಟಿಂಗ್ ರಿವ್ಯೂ ಆಯಿತು. ಅದಕ್ಕೆ ಏಜೆನ್ಸಿನ ಬಿಟ್ಟು ನಮ್ಮ ಇಂಜಿನಿಯರ್ಸ್ ಬಿಟ್ಟು ಎಲ್ಲ ಅದನ್ನ ಇದು ಮಾಡ್ತಾರೆ. ಪಾರ್ಟ್ ವೈಸ್ ಕೊಡ್ಬೇಕಂತ ಅವ್ರಿಗೆ. ಆ ಥರ ಫಸ್ಟ್ ಎಲ್ಲ ಹೋಲ್ಸೇಲ್ ಕೊಟ್ಟಿದ್ರು.
ಇನ್ನೊಂದ್ 3 ವರ್ಷ ಮಾಡ್ಬಿಡಿ
ಇಲ್ಲಿ ಈಗ ಏಜೆನ್ಸಿ ಯಾರು ಇದಾಗಿರಲಿಲ್ಲ ಸರ್. ಏಜೆನ್ಸಿ ಮುಖಾಂತರ ಇವಾಗ ಮಾಡ್ತಾ ಇದ್ದೀರಿ ಸರ್.
ಈ ತಿಂಗಳಲ್ಲಿ ಎಷ್ಟು ಕೊಡ್ತೀರಿ ಸರ್?
ಈ ವಾರದಲ್ಲಿ ಒಂದಷ್ಟು ಸಬ್ಮಿಟ್ ಮಾಡ್ತೀವಿ
ಈ ತಿಂಗಳಲ್ಲಿ ಗ್ರಾಮ ಪಂಚಾಯತಿಗೆ ಎಷ್ಟು ಹ್ಯಾಂಡ್ ಓವರ್ ಮಾಡ್ತೀವಿ?
ಸರ್. ಈ ತಿಂಗಳಲ್ಲಿ ಎಲ್ಲ ಮಾಡ್ತೀವಿ.
ಈ
ಈ ತಿಂಗಳಲ್ಲಿ ಆಲ್ಮೋಸ್ಟ್ ಎಲ್ಲ ಕೊಟ್ಬಿಡ್ತೀರಿ ಸರ್.
230
230
ಸರ್.
ಹ್ಯಾಂಡ್ ಓವರ್ ಮಾಡ್ತೀವಿ.
ಏಜೆಂಟಲ್ಲಿ ಇದು ಮಾಡಿಸಿ ಹೋಗ್ತಾ ಇದ್ದಾರೆ ಸರ್. ಈಗ ಎಲ್ಲೆಲ್ಲಿ ಇದೆ ಅಂತ ನೋಡ್ಕೊಂಡ್ಬಂದು estimate one time repair cost ಕೊಡ್ತಾರೆ ಸರ್. ಈ ತಿಂಗಳಲ್ಲಿ ಎಲ್ಲ ಕೊಡ್ಸೋ ಥರ ಇದೆ.
ಒನ್ ಡೇ ರಿಕ್ವೆಸ್ಟ್ ನಿಮ್ಮ ಇಲಾಖೆಯಿಂದ ಕೊಡ್ತೀರಾ? ಇದೆಯಾ?
ಹಾಂ, ಇದೆ ಸರ್, ಇದೆ ಸರ್. ಅದು ಎಸ್ಟಿಮೇಟ್ ಕೇಳಿದ್ದಾರೆ ಸರ್.
ಅಟ್ಲೀಸ್ಟ್ ಅದ್ ಮಾಡ್ಕೊಂಡು once for all hand over ಕೊಡ್ತೀರಾ. ಅವ್ನ್ಗೊಂದು 2 years 1 year ನಿಮ್ಗೆ ಏನ್ ಟರ್ಮ್ ಕಂಡೀಷನ್ ಏನಿರೋ ಟೆಂಡರ್ ಕಂಡೀಷನ್, 5 ರೂಪಾಯಿ ಅವನೇ ತಗೊಳಂಗಿದ್ರೆ ಏನೆಲ್ಲ ಕಂಡೀಷನ್ಸ್, ಅವ್ನು ಹೆಂಗೆಲ್ಲ ಮೇಂಟೈನ್ ಮಾಡಬೇಕು. ನಾನು ಆಗ್ಲೇ ಹೇಳಿದ್ದೀನಿ, 3 months once report ಹಾಕ್ಬೇಕು ನೀರು. ಅವನದು ರಿಪೋರ್ಟ್ ಪ್ರೈವೇಟ್ ರಿಪೋರ್ಟ್ ಇರಬೇಕು. ನಮ್ ಗೌರ್ಮೆಂಟ್ ವಾಟರ್ ಟೆಸ್ಟಿಂಗ್ ಲ್ಯಾಬ್ ಇಲ್ಲೇ ಇರೋದು ಫಂಕ್ಷನಲ್ ಇದೆಯಾ ಸರ್ ಇಲ್ಲಿಗ?
ಅಲ್ಲ
ಇಲ್ಲ, ಇದೆ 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 ಸರ್.
ಮತ್ತೆ ಈಗ ನೆಕ್ಸ್ಟ್ ಸೇವೆ ಮಾಡಿ.
ವಾಟರ್ ಟೆಸ್ಟಿಂಗ್ ರಿಪೋರ್ಟ್ ಹಾಕ್ಬೇಕು, ಸಹಾಯವಾಣಿ ಹಾಕ್ಬೇಕು, ಅಲ್ಲಿ ಯಾರು ಇನ್ಚಾರ್ಜ್ ಇರ್ತಾರೆ ಅವ್ನ ನಂಬರ್ ಇರಬೇಕು. ವಿತ್ ಇನ್ 2 ಅವರ್ಸ್ ಅಲ್ಲಿ ಏನಾದ್ರು ಒಂದು ರಿಸರ್ವೇಶನ್ ಹಾಕ್ಬೇಕು. ಇಷ್ಟ ಅಟ್ಲೀಸ್ಟ್ ವಾಟರ್ ಫಿಲ್ಟರ್ಸ್ ಆಗಿಲ್ಲ ಅಂದ್ರೆ ಹೆಂಗೆ ಅನ್ನೋದು ನನ್ನ ಪ್ರಶ್ನೆ. ಮಿಕ್ಕಿದ ರಸ್ತೆ ಜನ ಕ್ಯಾಕರ್ ಸುಗಿತಾರೆ, ಉಗಿದ್ಕೊಳ್ಳಿ, ಮುಗಿಸ್ಕೊಳ್ಳೋಣ ನಾವು. ರಸ್ತೆ ಮಾಡೋದ್ ಬೇಡ, ಇನ್ನೊಂದ್ ಮಾಡೋದ್ ಬೇಡ, ಇರೋ ಕೆಲಸ ಅಟ್ಲೀಸ್ಟ್ ವಾಟರ್ ಫಿಲ್ಟರ್ಗಳು ನೆಟ್ಟು ಕೊಡಕ್ಕಾಗಲ್ಲ ಅಂದ್ರೆ ಹೆಂಗೆ? ಒಂದೊಂದು ವಾಟರ್ ಫಿಲ್ಟರ್ ಕೆಟ್ಟೋದ್ರೆ 6 ತಿಂಗಳು. ವಿತ್ ಇನ್ 15 ಡೇಸ್ ನೀವು ಹ್ಯಾಂಡ್ ಓವರ್ ಕೊಡಬೇಕು. ನೆಕ್ಸ್ಟ್ ETP ಇದ್ರಲ್ಲಿ ಆಕ್ಷನ್ ಪ್ಲಾನ್ ಸೇರಿರ್ಲೇಬೇಕು sir. Maintenance should be handed over.
ಒಂದು ಚನ್ವೀರ್ನಹಳ್ಳಿಯಲ್ಲಿ ಎಂಟ್ರೆನ್ಸ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್. ಅದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವ್ರು ಪ್ರೊಟೆಕ್ಷನ್ ಕೊಡ್ತೀನಿ ಅಂತಿದ್ದಾರೆ. ಒಂದು 200 ಮೀಟರ್ಸ್ ಕಾಂಕ್ರೀಟ್ ಹಾಕೋದು ಪೆಂಡಿಂಗ್ ಇದೆ ಸರ್. ಫಸ್ಟ್ ವರ್ಕ್
ಚನ್ನಗಿರಿನಲ್ಲಿಲ್ಲ.
ಚನ್ವೀರ್ನಹಳ್ಳಿ ಫಸ್ಟ್ ವೆಂಕಟೇಗೌಡ ಅಂತ ಕೆಲಸ. ಆಮೇಲೆ ಇನ್ನ 4 ವರ್ಕಲ್ಲಿ 2 ವರ್ಕ್ ಪ್ರಗತಿಯಲ್ಲಿದೆ ಸರ್, ಇನ್ನ 2 ಪೆಂಡಿಂಗ್ ಇದೆ ಸರ್.
ಇಲ್ಲಿ ಚನ್ನಗಿರಿನಲ್ಲಿದು ಟೆಂಡರ್ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಅಂತ ಹಾಕಿದೆ.
ಹಾಂ ಸರ್, ಇಲ್ಲ, ಕಾಮಗಾರಿ ಪ್ರಗತಿಯಲ್ಲಿದೆ sir. First one 3 crores improvement to SS water, ಅದು 200 ಮೀಟರ್ಸ್ ಪೆಂಡಿಂಗ್ ಇದೆ ಸರ್, ಅದಾಗುತ್ತೆ ಸರ್. ಇನ್ನು ಮಿಕ್ಕಿದ್ದು 4 ವರ್ಕಲ್ಲಿ 2 ಪ್ರಗತಿಯಲ್ಲಿದೆ ಸರ್. ಇನ್ನೊಂದೆರಡು, ಒಂದು ಟೆಂಡರ್ ಪ್ರಗತಿಯಲ್ಲಿದೆ, ಒಂದೊಂದು ಕಾಮಗಾರಿ ಸ್ಟಾರ್ಟ್ ಮಾಡಬೇಕು ಸರ್, ಪೂಜೆ ಮಾಡಬೇಕು ಸರ್. ಅದು ಇನ್ನೂ ಅದು ಟೆಂಡರ್ ತಗೊಂಡಿಲ್ಲ ಸರ್ ಕಾಂಟ್ರಾಕ್ಟರ್. SSGP work 3 ವರ್ಕಲ್ಲಿ 2 ಪ್ರಗತಿಯಲ್ಲಿದೆ ಸರ್. ಒಂದು ಹಳೆ ವರ್ಕು, ಅದು SC ಅವರು ಇನ್ಸ್ಪೆಕ್ಷನ್ ಮಾಡ್ಬೇಕು ಸರ್, ರಿಪೋರ್ಟ್ ಕೊಡಬೇಕು PW sir. PRID ಎಲ್ಲ completed last year.
Internal works
PRID work ಎಲ್ಲ ಕಂಪ್ಲೀಟ್ ಆಗಿದೆ ಸರ್. ಶಾಸಕರ ಅನುದಾನದಲ್ಲಿ 64 ವರ್ಕಲ್ಲಿ 17 ವರ್ಕ್ ಪೆಂಡಿಂಗ್ ಇದೆ ಸರ್. 47 ವರ್ಕ್ ಕಂಪ್ಲೀಟ್ ಆಗಿದೆ ಸರ್.
ಯಾವ ಪೆಂಡಿಂಗ್ ಇಲ್ವಾ?
ಅದೇ ಒಂದು 17 ವರ್ಕ್ ಪೆಂಡಿಂಗ್ ಇದೆ ಸರ್, ಲ್ಯಾಪ್ಸ್ ಯಾವ್ದು ಆಗಿಲ್ಲ, ಯಾವುದು ಆಗಿಲ್ಲ,
ಲ್ಯಾಪ್ಸ್ ಏನ್ ಆಗ್ಲಿಲ್ವಾ ನಮ್ದು? TP ZP ಯಾವುದು ಲ್ಯಾಪ್ಸ್?
PWD ತಗೊಂಡ್ರೆ PRD ತಗೊಂಡ್ರ?
ಎರಡು.
PW maintenance work
ಹಾಂ ಸರ್,
term ಮುಗಿತಾ
ಇನ್ನೂ ಇಲ್ಲ ಸರ್, ಆಗಸ್ಟ್ ನೆಕ್ಸ್ಟ್ ಮಂತ್ವರೆಗೂ ಇದೆ, ಜುಲೈ ಆಗಸ್ಟ್.
ಸರ್? ನಾನು ಅವಾಗ ಹೇಳ್ತಾನೆ ಇದೀನಿ ಇವ್ರನ್ನ, ಸರ್ ಟರ್ಮ್ ಇರ್ದಿಲ್ಲ, ಕಾಂಟ್ರಾಕ್ಟರ್ ಮಾಡಿಲ್ಲ ಅಂತ ಹೇಳಿದ್ರೆ ಎಕ್ಸಾಕ್ಟ್ ನನಗೆ ರಿಪೋರ್ಟು to CPO to EO ನಮಗೆ ಈ ಮೀಟಿಂಗ್ ಆದ್ಮೇಲೆ PWD specific ಆಗಿ ಏನ್ ಸರ್ ರಿಪೋರ್ಟ್ ಬೇಕು ಸರ್.
ಹಾಂ
PWD maintenance work
ಸರಿ ಸರ್,
ಯಾರ್ಯಾರ್ದು ಏನೇನು ಕಂಪ್ಲೀಷನ್ ಸ್ಟೇಟಸ್ಸು, ಫೋಟೋಸು, GP ನೀವು ಬಿಲ್ ಮಾಡಬೇಕು ಅಂದ್ರೆ ಎಲ್ಲ ಬೇಕು ತಾನೆ ನಿಮ್ಗೆ?
ಎಲ್ಲ ಮಾಡಿದ್ದೀವಿ ಸರ್, ಕೊಡ್ತೀನಿ ಸರ್, ಕೊಡ್ತೀನಿ ಕೊಡ್ತೀನಿ.
ಅಷ್ಟು ರಿಪೋರ್ಟ್ ಬೇಕು PWD. ಡೆವಲಪ್ಡ್ ರೋಡ್ಸ್ ಇವಾಗ ನಿಮ್ಗೆ ಒಂದ್ ಮೂರ್ನಾಲ್ಕು ಸತಿ ಹೇಳಿದೀನಿ.
ಹಾಂ ಸರ್,
ಈಗ ಮದ್ರೆ ಕೆರೆ, ಸಾರಿ, ಅಳ್ಮಲ್ಗೆ ಕೆರೆ ಏರಿ, ಆಲಹಳ್ಳಿ ಅಳ್ಮಲ್ಗೆ ಕೆರೆ ಏರಿ, ಏನದು ಸೊಲ್ಯೂಷನ್ ಏನು ಇವಾಗ ಕುಸಿತಾ ಇರೋದಕ್ಕೆ?
ಹಾಂ ಸರ್, ಇವಾಗೆಲ್ಲ ಇಲ್ಲ, ಒಂದ್ಸಲ ಮಾಡಾದ್ಮೇಲೆ ಏನೂ ಆಗಿಲ್ಲ ಸರ್, ಪ್ರೆಸೆಂಟ್ ಚೆನ್ನಾಗಿದೆ ಸರ್.
ಕರೆದು ಕರೆದು ಅವ್ರ ಕೈಯಲ್ಲಿ ಮಾಡಿಸೋದೇನಾ? ರೋಡ್ ಫರ್ನಿಚರ್ ಪೆಂಡಿಂಗ್ ಇರೋದು ಎಲ್ಲಿದೆ, ಸೈನೇಜ್ ಪೆಂಡಿಂಗ್ ಇರೋದು ಎಲ್ಲಿದೆ, ಪೇಂಟಿಂಗ್ ಪೆಂಡಿಂಗ್ ಇರೋದು ಎಲ್ಲಿದೆ, ಅದೆಲ್ಲ ಮುಗ್ಸಾಕಿದ್ದೀರಾ?
ಹಾಂ, ಮುಗ್ಸಾಕ್ ಬಂದಿದೆ
ಕನ್ಕೇನಹಳ್ಳಿ
ಪ್ರೋಸೆಸ್ ಅಲ್ಲಿ ಇದೆ ಸರ್, ಮಾಡ್ತಾ ಇದ್ದಾರೆ ಸರ್.
ವರ್ಕ್ ಯಾವಾಗ ಸ್ಟಾರ್ಟ್ ಆಗಿರೋದು ಸರ್?
PM ಅದು 1.5 year ಆಯಿತು ಸರ್ ಸ್ಟಾರ್ಟ್ ಆಗಿ.
ಎಷ್ಟಲ್ಲಿ ಮುಗಿಬೇಕು ಸರ್?
ಇವಾಗ ಇಲ್ಲಿ ಮಾಡ್ತಾ ಇದ್ದಾರೆ ಸರ್, ಮುಗಿಸ್ಕೊಡ್ತೀನಿ.
ಮುಗ್ಸೋದು ಯಾವಾಗ ಆಗತ್ತೆ? ಮುಗಿಸ್ಬಿಡ್ತಾರೆ ಬೇಡ, ನೀವೊಬ್ರು AW ಈ ಟೈಮ್ ಪೀರಿಯಡ್ ಒಳಗಡೆ ಮುಗಿಸ್ತೀನಿ ಅಂತ ಕಾಂಟ್ರಾಕ್ಟ್ ಹೇಳಿದಾರೆ ಅನ್ನೋ ಡೇಟ್ ಇದೆಯಾ?
ಹಾಂ ಸರ್, ಹೌದು ಸರ್. ಅಲ್ಲ, ವಿತಿನ್ 3 ಮಂತ್ಸ್ ನಾನು ಮುಗಿಸ್ಕೊಡ್ತೀನಿ ಸರ್. ನೀವು ಮಾಡ್ತಾ ಇದ್ದಾರೆ ಸರ್, ಮುಗಿಸ್ಕೊಡ್ತೀನಿ. ಒಂದು 2 ಕಿಲೋಮೀಟರ್ ಈಗ BM PC ಆಗ್ತಾ ಇದ್ದಾರೆ ಸರ್.
ಮೇಜರ್ ವರ್ಕ್ ಅದೇ ತಾನೆ?
ಅದು
ನೀವು ಮಿಕ್ಕಿದ ಇವಾಗ ಮೊನ್ನೆ ಪೂಜೆ ಮಾಡಿದ್ದೆಲ್ಲ ಟೌನ್ದು ಆ ಪೇವರ್ಸ್ ಕೀಳ್ತಾ ಇರೋದು ಅವರೇನಾ?
ಸ್ಟಾರ್ಟ್ ಆಗಿದೆ ಸ್ಟಾರ್ಟ್ ಆಗಿದೆ. ಹೌದು ಸರ್, ನಿನ್ನೆ ಫ್ರೈಡೇ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಞೂ ಸರ್, ಅಲ್ಲಿ ಪೇವರ್ಸ್ ಇವಾಗ ಕೀಳ್ತಾ ಇದಾರಲ್ಲ ಅವರೇನಾ?
ಹೌದು, ಅವರೇ ಸರ್.
ಕೋಲ್ಗೆರೆದು ಕಂಪ್ಲೀಟ್ ಆಗಿದೆ ಸರ್. ಕೋಲ್ಗೆರೆದು ಮಾಡ್ತಾ ಇದ್ದಾರೆ.
ಇವಾಗ ಅದ್ರ ಪ್ರೋಗ್ರೆಸ್ ಏನ್ ಮಾಡಿದ್ರಿ? ಫೈನಲ್ಲಿ FIR ಮಾಡಿಸಿದ್ರಿ, ಸರಿ ಸರ್.
ಹಾಂ ಸರ್,
ಇವಾಗ ನನ್ನ ವ್ಯಾಪ್ತಿಯಲ್ಲಿ BBMP ಅವ್ರು ಬಂದು ರೋಡ್ ಹಾಕ್ಬಿಟ್ಟು ಹೋಗಿದ್ದಾರೆ. ನಾನು ಕೇಳು ಇಲ್ಲ, ನನ್ನ ಆಕ್ಷನ್ ಪ್ಲಾನ್ ತಗೊಂಡು ಇಲ್ಲ, ನನಗೆ ಮಾಹಿತಿನೂ ಕೊಟ್ಟಿಲ್ಲ, ಲೋಕಲ್ ಬಾಡಿಗೆ ಮಾಹಿತಿನೂ ಕೊಟ್ಟಿಲ್ಲ, ಸೆಕ್ಷನ್ ಆಫೀಸರ್ ಮಾಹಿತಿ ಕೊಟ್ಟಿಲ್ಲ, PWD AW ಮಾಹಿತಿ ಕೊಟ್ಟಿಲ್ಲ.
ಹೌದು sir.
Without any information road ಮಾಡಿ ಬಿಲ್ ಮಾಡ್ಕೊಂಡ್ಬಿಟ್ಟವ್ರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವರು. ಇವಾಗ ಏನ್ ಸೊಲ್ಯೂಷನ್ ಏನ್ ಮಾಡಿದ್ರಿ ಅದಕ್ಕೆ? ಲೆಟರ್ಸ್ ಕೊಟ್ಟಿದ್ದೀರಾ?
FIR lodge ಹಾಂ ಸರ್,
ಎಸ್. ಅದ್ ಬಿಟ್ಟು SCಗೆ, ಸಿಗೆ, BBMP solid waste management ಅವ್ರಿಗೆ ಏನಾದ್ರು ಲೆಟರ್ ಕಮ್ಯುನಿಕೇಶನ್ ಮಾಡಿದ್ದೀರಾ?
ಮಾಡಿದ್ದೀನಿ ಸರ್, ಕೊಡ್ತೀನಿ ಸರ್.
ರೆಸ್ಪಾನ್ಸ್ ಬಂದಿದೆಯಾ ತಮ್ಗೆ?
ಬಂದಿಲ್ಲ ಸರ್.
ಸರ್, ಇದು ನೋಟ್ ಮಾಡ್ಕೊಂಡಿರಿ ಸರ್. ಮೀಟಿಂಗ್ ರೆಸಲ್ಯೂಷನ್ ಅಲ್ಲಿ ನೋಟ್ ಆಗ್ಲಿ. ನೆಕ್ಸ್ಟ್ ಮೀಟಿಂಗ್ ಇದಕ್ಕೆ ನನಗೆ ಅನುಪಾಲನಾ ವರದಿ ಆದ್ಮೇಲೆ ಕ್ಲೋಸ್ ಮುಂದಕ್ಕೆ ಹೋಗೋಣ. ಮೇಂಟೆನೆನ್ಸ್ ವರ್ಕು ಇದು ಮೇನ್ ಕನ್ಕೇನಹಳ್ಳಿ ಕೊಡಿಗೆಹಳ್ಳಿ ರಸ್ತೆ.
ಹಾಂ ಸರ್, ಓಕೆ, ರೈಟ್.
PRED 5054 10 crores ಯಾವಾಗ ಸ್ಟಾರ್ಟ್ ಆಗುತ್ತೆ? ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಅಡಿಯಲ್ಲಿ 10 ಕೋಟಿ ರೂಪಾಯಿ ಕಾಸು ಕೊಟ್ರು, ಆಕ್ಷನ್ ಪ್ಲಾನ್ ಮಾಡಿ ಕೊಟ್ಟಿದ್ದೀನಿ.
ಓಕೆ
ಶುರು ಯಾವಾಗ ಆಗುತ್ತೆ
ಸರ್.
ಗೊತ್ತಿಲ್ಲ. ಈ ವೆಂಕಟರಾಮ್ ರೆಡ್ಡಿ ಕಂಪ್ಲೀಟ್ ಮಾಡ್ತಾವ್ರ? ಕೆಲಸ ಶುರು ಮಾಡೋರ?
ವೆಂಕಟರಾಮ್ ರೆಡ್ಡಿದು ಮತ್ತೆ ಮೊನ್ನೆ CPO meeting ತಗೊಂಡಿದ್ರು ಸರ್. ಮತ್ತೆ ಬೇರೆ SC ಬಂದಿದ್ದಾರಂತೆ, ಅದನ್ನ ಇನ್ಸ್ಪೆಕ್ಷನ್ ಮಾಡಿಸಿ ಮಾಡಿದೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಮಾಡ್ತಾರಾ?
ಮಾಡ್ತಾರೆ ಸರ್.
ಇದ್ಯಾವ್ದು ಹೊಸದು?
ಅಂತರಂಡಿದೆ
811 package 550, page number 27, SHDP 5054. Venkataram Reddy ಕೆಳಗಡೆ ಹೋಗಿದೆ. ಯಾವ್ದದು? 81 ಲಕ್ಷ.
ಸರ್. ಅದು ಅದೇ ಕೊಡಿಗೆಹಳ್ಳಿ ಇದು Kankenahalli road sir, KK road. ನೀವು ಕೇಳಿದ್ರಲ್ಲ ಸರ್, ಅದೇ
ಎಲ್ಲಿಂದ ಎಲ್ಲಿಗೆ?
ಅದು ವಾಡಿಗರಹಳ್ಳಿಯಿಂದ ಮುಂದೆ ಸರ್, ಕಂಕನಹಳ್ಳಿ ಅವರು.
ಅದು ಇದಲ್ಲ ಸರ್, ಅದು ಬೇರೆ. ಅದೆಲ್ಲಿದೆ ವರ್ಕ್ದು ಅದು?
SHDP ಇದೆ sir, Kodigehalli to Kankenahalli road sir.
ಅದಲ್ಲ sir, ಅದಲ್ಲ, ಅದಲ್ಲ ಬಿಡಿ. 2 crore 60 lakhs Kodigehalli Kankenahalli reach 2.7 to 3.1, 4.5 to 4.9. ಅದು ಚಿಕ್ಕಮಕ್ಕಳ ಕೋಡಿಗೆರೆ 45 ಲಕ್ಷ ಮಾಡಿದೀವಿ. ಇನ್ 8 ಕೋಟಿ ಯಾವುದು? ಅದೇನಾ ಫಸ್ಟ್ the 8 ಕೋಟಿ ಅದೇನಾ? ಮುನಿಕೃಷ್ಣಪ್ಪ, ರವೀಶ್ ಕುಮಾರ್, ನಾರಾಯಣಗೌಡ್ರದ
ಹೌದು ಸರ್, ಅದೇ ಸರ್ ಅಲ್ಲಿಂದ ಮಾಡ್ತಾ ಇರೋದು ಸರ್.
ಪಕ್ಕನಾ? ಈ 250 ಯಾವುದು? ಟೆಂಡರ್ ಪ್ರಗತಿಯಲ್ಲಿದೆ, ಇನ್ನೂ ಮಾಡಿಲ್ಲಲ್ಲ ಪೂಜೆ.
ಅದು ಇನ್ನೂ ಮಾಡಿಲ್ಲ ಸರ್. ಅದು ತೂಪ್ಗೆರೆ ಇದು ಬರುತ್ತೆ ಸರ್, ಅಂತರಳ್ಳಿ.
Sir, electrification BESCOM rural JJM electrification progress ಏನು sir?
JJM works total 58 works registration ಆಗಿದೆ. Work under progress 27, pending for payment ಬಂದ್ಬಿಟ್ಟು 31 ವರ್ಕ್ಸ್ ಪೇಮೆಂಟ್ ಮಾಡ್ಬೇಕು ಸರ್. ನಿಯರ್ಲಿ 90 ಲ್ಯಾಕ್ಸ್ ತನಕ ಪೇಮೆಂಟ್ ಮಾಡಿಸ್ಬೇಕು ಸರ್.
ನಂಬರ್ ಆಫ್ ಕನೆಕ್ಷನ್ ಎಷ್ಟು ಎಲೆಕ್ಟ್ರಿಫಿಕೇಶನ್ ಪೆಂಡಿಂಗ್ ಇದೆ?
ಸರ್ 27 ಸರ್.
ಪೆಂಡಿಂಗ್ ಇರೋದು.
ಪೆಂಡಿಂಗ್ ಇರೋದು 27, work under progress 27 sir.
Pending for payment 31 ಅಲ್ವಾ? Pending for payment
Payment ಆಗಬೇಕಾಗಿರ್ತಕ್ಕಂಥದ್ದು 31 ವರ್ಕ್ಗೆ ನಿಯರ್ಲಿ 90 ಲ್ಯಾಕ್ಸ್ ತನಕ ಪೇಮೆಂಟ್ ಆಗ್ಬೇಕು ಸರ್.
27ಕ್ಕೆ ನೀವು ವರ್ಕ್ ಆರ್ಡರ್ ಕೊಟ್ಟಿದ್ದೀರಾ.
Yes sir.
27ಕ್ಕೆ ಯಾವಾಗ ಕಂಪ್ಲೀಟ್ ಮಾಡ್ತೀರಾ?
Next Ganga Kalyana works.
ಅಲ್ಲ ಅಲ್ಲ ಅಲ್ಲ, 27 ವರ್ಕ್ ಆರ್ಡರ್ ಕೊಟ್ಟಿದ್ದೀರಾ ಸರ್.
Yes sir.
ಇನ್ನು 27 ಪೇಮೆಂಟ್ ಆಗಿದೆ, ಬಟ್ ವರ್ಕ್ ಆರ್ಡರ್ ಆಗಿಲ್ಲ.
ಅಲ್ಲ ಸರ್, 27 ವರ್ಕ್ಗೆ ಪೇಮೆಂಟ್ ಆಗಿರೋದಕ್ಕೆ work under progress sir.
Okay,
ಇನ್ನು 31 ವರ್ಕ್ಗೆ ಪೇಮೆಂಟ್ ಆಗ್ಬೇಕು ಸರ್ ನಮಗೆ.
27 ವರ್ಕ್ ಯಾವಾಗ ಕಂಪ್ಲೀಟ್ ಮಾಡ್ತೀರಾ?
ಸರ್ ಇನ್ನೊಂದು 15 days sir.
15 days clear.
Last time ಅದು ಒನ್ ಮಂತ್ ಅಲ್ಲಿ ಫಿನಿಶ್ ಮಾಡ್ತೀವಿ ಅಂತ ಹೇಳಿದ್ ಸರ್. ಪೆಂಡಿಂಗ್ ಆಗಿ 2.5 ತಿಂಗಳಾಯ್ತು.
Sir register ಆಗ್ತಾನೆ. ಲಾಸ್ಟ್ ಟೈಮ್ ಹೇಳಿದ್ದ ಆಲ್ರೆಡಿ ಕಂಪ್ಲೀಟೆಡ್ ಸರ್, ಇದು ಬೇರೆ sir. Next Ganga Kalyana work sir.
Power ಅಲ್ಲ, ಜನರಲ್ ರೂರಲ್ ಅಲ್ಲಿ power night 4, day 3 hours ಗೆ ಎಲ್ಲ ಮೀಟರ್ ರೀಡಿಂಗ್, ನೀವು ರೀಡಿಂಗ್ಸ್ ರ್ಯಾಂಡಮ್ ಆಗಿ ತಗೊಂಡು 7 ಹೋಗ್ತಾ ಇದೆ.
Yes sir. Yes sir. Okay.
ಎಲ್ಲೂ ಸ್ಟಾರ್ಕ್ ವೇರಿಯೇಷನ್ ಎಲ್ಲೂ ಇಲ್ಲ, 4 ಅವರ್ 5 ಅವರ್ ಹೋಗ್ತಾ ಇದೆ ಅಂತ
ಇಲ್ಲ, ಆ ಥರ ಅದು ಸಮ್ಮರಲ್ಲಿ ಮಾತ್ರ ಸರ್, ಈ ಟೈಮಲ್ಲಿ ಆಗಲ್ಲ ಸರ್.
ಎಲ್ಲೂ ಏನು ವೇರಿಯೇಷನ್ ಇಲ್ವಲ್ಲ ಸರ್.
ಇಲ್ಲ ಸರ್. ಇನ್ನು ಗಂಗಾ ಕಲ್ಯಾಣ ವರ್ಕ್ ಸರ್, ಒಟ್ಟು 31 ವರ್ಕ್ ರಿಜಿಸ್ಟ್ರೇಷನ್ ಆಗಿದೆ ಸರ್. ವರ್ಕ್ ಅಂಡರ್ ಪ್ರೋಗ್ರೆಸ್ 15, work completed 11. ಇನ್ನು ಕಾರ್ಪೊರೇಷನ್ ಸೈಡ್ ಒಂದು 6 ಪೆಂಡಿಂಗ್ ಇದೆ ಸರ್.
ಅಂದ್ರೆ ಇಷ್ಟು ವರ್ಷದ್ದು ಬ್ಯಾಕ್ಲಾಗ್, ಹಳೆವೆಲ್ಲ ಬ್ಯಾಕ್ಲಾಗ್ ಇದ್ದಿದ್ದೆಲ್ಲ ಕ್ಲಿಯರ್ ಮಾಡ್ತಾ ಇರೋದು.
Yes sir. ಕ್ಲಿಯರ್ ಮಾಡಿದೆ ಸರ್.
1 ಇಯರ್
ಈಗ ಹಳೇದು ಕ್ಲಿಯರ್ ಆಗಿದೆ ಸರ್, ಇದು ಹೊಸದು ಸರ್.
22 ಬಂದಿಲ್ವಲ್ಲ,
27, 26 ಸರ್ ಇದು ಮೂವರು.
24 25ರಲ್ಲಿ ಇಷ್ಟು ಬಂದಿದಾವ, ಅಷ್ಟೆಷ್ಟು ಬಂದಿಲ್ಲ.
ನಿಮ್ದು ಗಂಗಾ ಕಲ್ಯಾಣ ಇವರು
ಹಳೇದು ಯಾವುದು ಪೆಂಡಿಂಗ್ ಇಲ್ಲ ಸರ್ ನಮ್ಮದು.
ಅಲ್ಲ, ಯಾಕೆ ಅಂದ್ರೆ ಈಗ ಉದಾಹರಣೆ ಕೇಳೋದು, 23-24 ಅಲ್ಲಿ ಒಂದು ಬೋರ್ ಬಂತು, ವೀರಶೈವ ಲಿಂಗಾಯತ ನಿಗಮ.
ಅಂಬೇಡ್ಕರ್
23-24 ಅಲ್ಲಿ ಒಂದು ಬಂತು, 23-24 ಅಲ್ಲಪ್ಪ ಫಸ್ಟ್ ಇಯರ್ 1, 24-25 2 3 ಬಂತು, ನಾಲ್ಕಾ?
ಸರ್, ಅದು ಬೋರ್.
ಅವಾಗ ಕೊಡ್ದಿರ್ತಾರೆ ಸರ್.
ಅದೇ ಹಳೇದ್ ಪೆಂಡಿಂಗ್ ಏನಿತ್ತು ಅಪ್ಲಿಕೇಶನ್ ಎಲ್ಲ ಮುಗಿಸ್ತಾ ಇದ್ದೀರಾ.
ಅದು ನಮಗೆ ಯಾವಾಗ ರಿಜಿಸ್ಟ್ರೇಷನ್ ಆಗಿರುತ್ತೆ ನಾವು ಅವಾಗಿನ
ಅವಾಗ ಲೆಕ್ಕ ಸರ್, ರಿಜಿಸ್ಟ್ರೇಷನ್ ಆಗೋದು ಮುಖ್ಯ ಸರ್ ನಮಗೆ.
ಅವ್ರದ್ದು ಡೇಟ್ಸ್ ನಮಗೆ ಗೊತ್ತಾಗೋದಿಲ್ಲ ಸರ್.
ಸೊ ಅದಾಗಲ್ಲ.
ಆಗಲ್ಲ ಸರ್.
ಬೇಸಿಕ್ಲಿ ಇದ್ರಲ್ಲಿ ನೀವು ಕೊಡ್ತಾ ಇರೋವಂಥದ್ದು ನಿಮ್ಗೆ ಎಷ್ಟೆಲ್ಲ ಬಂದಿದೆ ರಿಜಿಸ್ಟ್ರೇಷನ್ ಅಷ್ಟಕ್ಕೂ ಕೊಡ್ತಾ ಇದ್ದೀರಾ.
ನಮ್ಮ ಹತ್ರ ರಿಜಿಸ್ಟರ್ ಆದ.
ಅಷ್ಟೇ ಅಷ್ಟೇ ಸರ್.
ರಿಜಿಸ್ಟ್ರೇಷನ್ ಹೊಸದು ಎಷ್ಟು ರಿಕ್ವೈರ್ಮೆಂಟ್ಸ್ ಎಷ್ಟೆಷ್ಟು ಹೋಗಿದೆ ಸರ್? ಸುತ್ತಳ್ಳಿಲಿ ಒಂದು ಹೋಗಿತ್ತು,
ಸರ್ ಸಾಸ್ನೂರು ಒಂದು ಸಬ್ಸ್ಟೇಷನ್ ರಿಕ್ವೈರ್ಮೆಂಟ್ ಕೊಟ್ಟಿದ್ದೀವಿ ಸರ್. ಅದು ಇನ್ನೂ ಆಗ್ತಾ ಇದೆ ಸರ್ ಸರ್ಕಾರದ ಲೆವೆಲಲ್ಲಿ.
ಎಲ್ಲಿ ಸುತ್ತಳ್ಳಿ ಜಾಗ ರಿಸರ್ವ್ ಆಗಿ ಬಂದಿದೆ.
ಹೌದು ಸರ್, ಆಗಿದೆ ಸರ್.
ಅದು ಬಿಟ್ಟು ಇನ್ನೆಲ್ಲಾದ್ರೂ ನಿಮ್ಗೆ ಜಾಗ ಬೇಕಾಗಿರೋದಿದ್ಯಾ?
ತಿಪ್ಪನಹಳ್ಳಿ ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ ಸರ್.
ತಿಪ್ಪೇನಹಳ್ಳಿ, ತೂಬಗೆರೆ,
ತಿಪ್ಪನಹಳ್ಳಿ, ತಿಪ್ಪೂರು ಸರ್, ಸಾಸ್ಲು ಹತ್ರ,
ಸುತ್ತಳ್ಳಿ ಇದ್ರೆ ತಿಪ್ಪೂರ್ ಏನಕ್ಕೆ?
ಅಣಬೆ ಹತ್ರ ಸರ್.
ಅದೊಂದು ನೋಡ್ಕೊಳ್ಳಿ ಮೇಡಮ್. ರೆವಿನ್ಯೂ ಯಾರಿದ್ದಾರೆ ನಿಮ್ ಕಡೆಯವರು? ಅದ್ ಬಿಟ್ರೆ ಇನ್ನೆಲ್ಲೂ ಏನಿಲ್ಲ, ರಿಕ್ವೈರ್ಮೆಂಟ್ ಇಲ್ಲ, ಡ್ರಾಪ್ ಆಗ್ತಾ ಇದೆ.
ಅದು ಬಿಟ್ಟು ಇನ್ನೆಲ್ಲೂ ಇಲ್ಲ ಸರ್.
ದೊಡ್ಡಬಳ್ಳಾಪುರ ಕಡೆ ಒಂಚೂರು ಕಂಪ್ಲೇಂಟ್ ಇದಾವೆ, ಡಿಪ್ ಜಾಸ್ತಿ
ಅದೇ ಸರ್, ಇದಾಗ್ಬಿಟ್ರೆ ಈ ಸ್ಟೇಷನ್ ಸರಿ ಆಗುತ್ತೆ ಸರ್.
ಸರಿ ಹೋಗುತ್ತೆ ಮೇಡಮ್. ಅದೊಂದು ರಿಸರ್ವ್ ಆಗಿ sir. Town
Sir, JJM total ನಮ್ಮ ಹತ್ರ 34 ಅಪ್ಲಿಕೇಶನ್ ಇದೆ ಸರ್. ಅದರಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಎಕ್ಸಿಕ್ಯೂಟ್ ಮಾಡಬೇಕಾದ್ದು 25 ನಂಬರು. 25 ನಂಬರಲ್ಲಿ 23 ನಂಬರ್ಗೆ ವರ್ಕ್ ಆರ್ಡರ್ ಇಶ್ಯೂ ಮಾಡಿದ್ವಿ. 23ರಲ್ಲಿ 22 ವರ್ಕ್ ಕಂಪ್ಲೀಟ್ ಆಗಿದೆ ಸರ್. ಇನ್ನು ಒಂದು ವರ್ಕ್ ಕಂಪ್ಲೀಟ್ ಆಗಿಲ್ಲ. ಒಂದು ಆಚಾರ್ಲಹಳ್ಳಿ ಅಂತ ಬರುತ್ತೆ, ನಂದಿ ಹತ್ರ, ಅಲ್ದೇದಾಗಿಲ್ಲ. ಇನ್ನು ಎರಡು ವರ್ಕಿಂದು ರಿಜಿಸ್ಟ್ರೇಷನ್ ಇವ್ರ ಕಡೆಯಿಂದ ಪೆಂಡಿಂಗ್ ಇದೆ, ಫೈಲ್ ಸಿಕ್ಕಿಲ್ಲ ಸರ್.
ಇದೆ ನೋಡಿ JW.
ನಿಮ್ದು ಯಾವ್ದಾದ್ರು ಸಬ್ಸ್ಟೇಷನ್ ರಿಕ್ವೈರ್ಮೆಂಟ್ ಇದೆಯಾ ಸರ್?
ಸರ್, ಅದು ನಮ್ಮ ಮಾಚ್ಗೊಂಡಳ್ಳಿ ಇದೆ, ಇಲ್ಲಿ ತೂಬಗೆರೆ ಹೋಬಳಿ.
ತೂಬಗೆರೆ ಹೋಗ್ಲಿ
ಅದಕ್ಕೆ ಜಾಗನೂ ಅಲರ್ಟ್ ಆಗಿದೆ ಸರ್. ಅದ್ರದ್ದು ಫೀಸ್ ಒಂದು ಕಟ್ಟೋದಿದೆ, KPTCL ಕೊಟ್ಟಿದ್ದಾರೆ ಸರ್, ಅದು ಆಗುತ್ತೆ ಸರ್.
ಮಾಡಿ ಇದೆ. ಆಮೇಲೆ ಒಂದು ಈ ಸಬ್ಸ್ಟೇಷನ್ಸ್ ಅಲ್ಲಿ ಉದಾಹರಣೆಗೆ ಯಾವ್ದಪ್ಪ ರಂಗನಾಥ್ ಹೇಳಿದ್ದು, ಬಾಶೆಟ್ಟಹಳ್ಳಿ. ಮುಂಚೆ ಅಲ್ಲೇ ಸ್ಟಾಫ್ ಇರೋರಂತೆ, ಫುಲ್ ಟೈಮ್ ಅಟೆಂಡ್ ಮಾಡೋರಂತೆ, ಎಲ್ಲ ಮಾಡೋರಂತೆ. ಸ್ಟಾಫ್ ಎಲ್ಲ ಕಡೆ ಇದ್ದೇ ಇರ್ತಾರ ಕಂಪಲ್ಸರಿ.
ಸರ್, ಈಗ KPTCL ಅಲ್ಲಿ ಅದು KPTCL substation ಇರೋದ್ರಲ್ಲಿ ಫೋನ್ ಮಾಡ್ತಾರೆ ಸರ್. ಆಕ್ಚುಲಿ ರೈತರಿಗೆ ಎಲ್ಲರಿಗೂ ನಾವೇ ಈಗ ಹೇಳ್ತಾ ಇದ್ದೀವಿ, ನಮ್ಮ ನಂಬರಿಗೆ ಕಾಲ್ ಮಾಡಿ ಸಬ್ ಸ್ಟೇಷನ್ಗೆ ಮಾಡ್ಬಿಡಿ ಅಂತ ಹೇಳ್ತಾರೆ. ಈಗ ಸಬ್ ಸ್ಟೇಷನ್ ಅಲ್ಲಿ ಮ್ಯಾನ್ ಪವರ್ ತೆಗೆದು ಟೆಂಪ್ರರಿ ಹುಡುಗರನ್ನ ಹಾಕ್ತಾ ಇದಾರೆ. ನಮ್ಮ ಮ್ಯಾನ್ ಪವರ್ ಈಗ ಆಲ್ಮೋಸ್ಟ್ ನಿಲ್ಲಾಗಿದೆ ಸರ್. ಟೆಂಪ್ರರಿ ಹುಡುಗರು ಫೋನ್ ಅಟೆಂಡ್ ಮಾಡ್ತಿಲ್ಲ ಅಂತ ಕಂಪ್ಲೇಂಟ್ಸ್ ಇದೆ. ಅವ್ರಿಗೂ ಇನ್ಫಾರ್ಮ್ ಮಾಡಿದ್ವಿ, ಬಟ್ ಸ್ಟಿಲ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಲೈನ್ ಮ್ಯಾನ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ವಿ ಸರ್. ಅದೊಂದು ಸ್ವಲ್ಪ ವ್ಯತ್ಯಾಸ ಇದೆ ಸರ್.
ಈಗ ಉದಾಹರಣೆಗೆ ಶ್ರೀರಾಮ್ನಹಳ್ಳಿಯಲ್ಲಿ ಇದೆ ಸಾಸ್ಲು. ಶ್ರೀರಾಮ್ನಹಳ್ಳಿಯಲ್ಲಿ ಅಲ್ಲಿ ವರ್ಕ್ ಫೋರ್ಸ್ ಫುಲ್ ಟೈಮ್ ಇರ್ತಾರ, 24 ಅವರ್ಸ್ ಅವೈಲೇಬಲ್ ಯಾರಾದ್ರು?
ಇರ್ತಾರೆ ಸರ್, ಇರ್ತಾರೆ ಸರ್. ನೈಟ್ ಶಿಫ್ಟ್ ಅಲ್ಲೂ ಇರ್ತಾರೆ. ಇಲ್ಲಿ ಏನಾಗಿದೆ, ಫೋನ್ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಫೋನ್ ಯಾರೋ ಇರ್ತಿಲ್ಲ ಅಂತ.
ಅಲ್ಲ, ಅದೊಂದಲ್ಲ ಎಕ್ಸಾಂಪಲ್ ನಾನು ಕೇಳ್ತಾರೆ, ಎಲ್ಲ ಕಡೆ ಇರ್ತಾರ.
ಇರ್ತಾರೆ ಸರ್, ಇರ್ತಾರೆ ಸರ್, 24 ಅವರ್ಸ್ ಇರ್ತಾರೆ.
ಆಮೇಲೆ ಸರ್, ಗಂಗಾ ಕಲ್ಯಾಣ ಲಾಸ್ಟ್ ಇಯರ್ ಇದ್ದಿದ್ದಷ್ಟು ಕೆಲಸ ಕಂಪ್ಲೀಟ್ ಆಗಿತ್ತು ಸರ್ ನಮ್ದು. ಈ ವರ್ಷದಲ್ಲಿ ಒಟ್ಟು 7 ನಂಬರ್ ರಿಜಿಸ್ಟರ್, 9 ನಂಬರ್ ರಿಜಿಸ್ಟರ್ ಆಗಿದೆ ಸರ್. 9ರಲ್ಲಿ ಈಗ 2 ವರ್ಕ್ ಆರ್ಡರ್ ಆಗಿದೆ, ಇನ್ನು 4 ಎಸ್ಟಿಮೇಟ್ ಕಳಿಸ್ಕೊಟ್ಟಿದೆ ಸರ್. ಇನ್ನೆರಡು ಎಸ್ಟಿಮೇಟ್ ತಯಾರಾಗೋದಿದೆ ಸರ್. ಒಂದು ಫೈಲು ಇದರಿಂದ ಬಂದಿಲ್ಲ ಸರ್, ನಿಗಮದಿಂದ ನಮಗೆ ಇನ್ನೂ ತಲುಪಿಲ್ಲ.
ಕರೆಂಟ್ ಬಿಲ್ಗಳು, ಗೃಹಜ್ಯೋತಿ, ನೇಕಾರರದು
ಗೃಹಜ್ಯೋತಿ.
ಇಲ್ಲ ಸರ್,
ಇವಾಗ ಎಷ್ಟು 20 HP ಆಗಿದೆ, 10 ಇದೆ, 20 ಮಾಡೋರೆ.
20 ಇದೆ ಸರ್. ಒಟ್ಟು ನಮಗೆ
ಟೋಟಲ್ ನಂಬರ್ ಆಫ್ ಕನೆಕ್ಷನ್ಸ್ ಅದ್ರಲ್ಲಿ ಅವೈಲ್ ಮಾಡ್ತಾ ಇರೋದು ಎಷ್ಟು ಮಾಹಿತಿ ಇದೆ?
ಸರ್ 5400 ಚಿಲ್ಲರೆ ಇದೆ ಸರ್ ನೇಕಾರರು
ನೇಕಾರರದು ಫಸ್ಟು 20 HPಗೆ ಫುಲ್ ಫ್ರೀ ಇದೆ,
ಸರ್. ಅವ್ರದ್ದು 2 HP 3 HP ಇಂದ ಆ ರೀತಿನೂ ಇರುತ್ತೆ. 20 HP ತನಕ ಫ್ರೀ ಇದೆ sir.
Up to 20 HP free.
Up to 20 HP free ಇದೆ ಸರ್.
ಅಷ್ಟು 5400 connection.
ಎಲ್ಲರೂ ರಿಜಿಸ್ಟರ್ಡ್ ಇದೆ ಸರ್. Yes sir.
Previously 12,000 ಇದೆ ಅಂತಿದ್ರು, ಅದೇನಿಲ್ಲ ತಾನೆ?
ಇಲ್ಲ ಸರ್, 12,000 ಇಲ್ಲ ಸರ್. ಸರ್ ಅದು ಮೊನ್ನೆ ಒಂದು ಸ್ವಲ್ಪ ಇಶ್ಯೂಸ್ ಆಗಿತ್ತು ಸರ್. ಒಂದು 600 ನಂಬರ್ಸು ಅಲ್ಲ, 1200 ನಂಬರ್ಸು ಅವ್ರು ನೇಕಾರಿಕೆ ಇಲಾಖೆ, ಜವಳಿ ಇಲಾಖೆಯಿಂದ ಸಬ್ಸಿಡಿ ಕೊಡಬೇಡಿ, ಇವರು ನೇಕಾರಿಕೆ ಮಾಡ್ತಿಲ್ಲ ಅಂತೇಳಿ ಅವ್ರು ಕೊಟ್ಟಿದ್ರು. ಈಗ ಅದರಲ್ಲಿ 600 ನಂಬರ್ಸ್ ಮತ್ತೆ ವಾಪಸ್ ಕೊಟ್ಟಿದ್ದಾರೆ, ನೇಕಾರಿಕೆ ಆಗ್ತಾ ಇದೆ, ನೀವು ಸಬ್ಸಿಡಿ ಕೊಡ್ಬೋದು ಅಂತ. ನಾವು ಅದನ್ನ ಮತ್ತೆ ಸಿಸ್ಟಮ್ ಅಲ್ಲಿ
ಜವಳಿ ಇಲಾಖೆ ಯಾರಿದ್ದಾರೆ? ಅವ್ರು ಸೌಮ್ಯ ಮೇಡಮ್ ಇನ್ನೂ ಇದಾರಪ್ಪ?
ಜವಳಿ ಕೈಮಗ್ಗ, ಕೈಮಗ್ಗ ಬರುತ್ತಲ್ಲ ಅದೆಲ್ಲ ಕೈಮಗ್ಗ.
ಆಕ್ಟಿವೇಟ್ ಮಾಡ್ಕೊಟ್ಟಿದ್ದೀವಿ ಸರ್. ಅವ್ರು ಯಾವ್ದಾದ್ರು ವಾಪಸ್ ಕೊಟ್ಟಿದ್ರೆ ಎಲ್ಲದನ್ನೂ ಆಕ್ಟಿವೇಟ್ ಮಾಡ್ಕೊಟ್ಟಿದ್ದೀವಿ. ಈಗ ಯಾವ್ದು ನಮ್ಗೇನು ಕಂಪ್ಲೇಂಟ್ಸ್ ಇಲ್ಲ ಸರ್, ಸಬ್ಸಿಡಿ ವಿಚಾರದಲ್ಲಿ ಏನು ಕಂಪ್ಲೇಂಟ್ಸ್ ಇಲ್ಲ ಸರ್. ಈಗ ನಿನ್ನೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್.
ಅಲ್ಲ ಸರ್, ಗೃಹಲಕ್ಷ್ಮಿ, ಗೃಹ ಜ್ಯೋತಿ.
ಗೃಹಲಕ್ಷ್ಮಿ.
ಗೃಹಜ್ಯೋತಿ ಏನಿಲ್ಲ ಸರ್, ಗೃಹಜ್ಯೋತಿ ಇದಿದೆ ಸರ್.
ನಿಮ್ದು total number of connection household ಅಲ್ಲಿ ಎಷ್ಟು ಪರ್ಸೆಂಟೇಜ್ ಗೃಹಜ್ಯೋತಿ ಎನ್ರೋಲ್ ಆಗಿದ್ದಾರೆ?
ಸರ್ ನಂದು ಟೌನ್ ಏರಿಯಾದಲ್ಲಿ ಒಟ್ಟು 71,000 ಜನ ಎನ್ರೋಲ್ ಆಗಿದೆ ಸರ್. 92% ಕವರೇಜ್ ಇದೆ ಸರ್.
92%. ನಿಮ್ದು ಸರ್ ಗ್ರಾಮಾಂತರ?
92%.
ಸರ್, ಒಟ್ಟು 32,000 ಜನ ಇದ್ದಾರೆ ಸರ್. ಅದರಲ್ಲಿ 3,400 ಜನ ಮಾತ್ರ ಎನ್ರೋಲ್ ಆಗಿಲ್ಲ ಸರ್. ಯಾಕಂದ್ರೆ ಅವ್ರು ಇಂಟ್ರೆಸ್ಟೆಡ್ ಇಲ್ಲ ಸರ್,
3,400 ಆಗಿಲ್ಲ.
ಆಗಿಲ್ಲ.
ಪರ್ಸೆಂಟೇಜ್.
ಈಗ ಎಕ್ಸಾಂಪಲ್ ನಾನು ಆಗಿಲ್ಲ, ನನ್ ತಗೊಳಕ್ ಇಂಟ್ರೆಸ್ಟ್ ಇಲ್ಲ, ನಾನು ಆಗಿಲ್ಲ.
ಆ ಥರ ಇಂಟ್ರೆಸ್ಟ್ ಇಲ್ಲ ಸರ್. ನಾವು ಅವ್ರನ್ನ ಕೇಳಿದ್ವಿ ಸರ್, ಯಾಕಾಗಿಲ್ಲ ಅಂದ್ರೆ ನಮ್ಗೆ ಬೇಕಿಲ್ಲ ಅಂತ ಸರ್.
ಆ ರೀತಿ 3,400 ಜನ.
ಹೌದು sir.
So that is about 87% ನಿಮ್ದು 88% ಇದೆಯಾ?
ಹಾಂ, 89-90% ಅಂತ ಇದೆ ಸರ್.
ಅದು ಟೋಟಲ್ ಪರ್ ಮಂತ್ ಇಬ್ಬರು ಸೆಪರೇಟ್ ಸೆಪರೇಟ್ ಎಷ್ಟು ಟೋಟಲ್ ನಂಬರ್ ಆಫ್ ಯೂನಿಟ್ಸ್ಗೆ ಎಷ್ಟು ಅಮೌಂಟ್ ಅನ್ನೋದು ಒಂದು ಕ್ಯಾಲ್ಕುಲೇಷನ್.
ಹಾಂ, yes
ಅಂದ್ರೆ ಈ ಫ್ರೀ ಕನೆಕ್ಷನ್ಸ್ ಅಲ್ಲಿ ಟೋಟಲ್ ನಮ್ಗೆ ಎಷ್ಟು ಗೌರ್ಮೆಂಟ್ ಇಂದ ಎಷ್ಟು ಸಿಗ್ತಾ ಇದೆ ಅನ್ನೋದು ಬೇಕು.
ಎಷ್ಟು ಯೂನಿಟ್, ಎಷ್ಟು
yes
ಎಷ್ಟು ಯೂನಿಟ್, ಅದಕ್ಕೆ ಎಷ್ಟು amount total ಅದು per month.
yes sir, yes
ರಫ್ಲಿ ಒಂದು 3 ಕೋಟಿನೋ 5 ಕೋಟಿನೋ ಅದು ಎಷ್ಟು ಟೋಟಲ್ ಬಿಲ್ ಸೇವಿಂಗ್ಸ್ ಎಷ್ಟಾಗ್ತದೆ ಜನಕ್ಕೆ ಅನ್ನೋದು ಒಂದು ಮಾಹಿತಿ
yes sir.
ಇದೆ ಸರ್, ಮೊನ್ನೆಲ್ಲ ಮಾಡ್ಕೊಡ್ತೀವಿ.
ಇರುತ್ತೆ
Sir, ನಂದು ಬಂದ್ಬಿಟ್ಟು 98 ಲಕ್ಷ sir rural per month.
per month. Town sir
Sir town total 2 ಕೋಟಿ 81 ಲಕ್ಷ ಸರ್.
including Nekar Samman Yojana, ಬರೀ ಹೌಸ್ ಹೋಲ್ಡ್ ಕನೆಕ್ಷನ್
ಇಲ್ಲ ಇಲ್ಲ, ಅದು ಬೇರೆ. ಬರೀ ಹೌಸ್ ಹೋಲ್ಡ್ ಕನೆಕ್ಷನ್ ಗೃಹ ಬಳಕೆಯಲ್ಲಿರುವಂತಹ ಗೃಹ ಜ್ಯೋತಿ ಯೋಜನೆಯಲ್ಲಿ 2 ಕೋಟಿ 81 ಲಕ್ಷ
ಅದೇ ನಿಮ್ ಟೂ ಬೇರೆ
ಇಲ್ಲ, ನನಗೆ ಮೆಣಕೋಟೆ ಸರ್.
ಅದು ತೂಗುಗೆರೆ ಅದು.
ಹಾ, ತೂಗೆರೆ ಹೋಬಳಿ. ಅದ್ರಲ್ಲಿ ತೂಗೆರೆ ಹೋಬಳಿ ಎರಡು ಸೆಕ್ಷನ್ ಇದೆ. ಒಂದು ಇವ್ರಿಗೆ ಬರುತ್ತೆ, ಒಂದು ನನಗೆ ಬರುತ್ತೆ.